ನಮಸ್ಕಾರ, ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಊರು?
ಚೌರ್ಗುಡ್ಡ.
ಚೌರಗುಡ್ಡ. ಎಷ್ಟು ವರ್ಷದಿಂದ ನೀವು ಮೆಣಸಿನ ಗಿಡ ಬೆಳಿತೀರಿ?
ಏನು 4 ವರ್ಷ ಆತು ರೀ.
ಈ 4 ವರ್ಷದಾಗ ನಿಮಗೆ ಅತಿ ಸಮಸ್ಯೆ ಕಾಡ್ತಿತ್ತು ಯಾವ, ಎದ್ರ ಸಮಸ್ಯೆ ಕಾಡ್ತಿತ್ತು ನಿಮಗೆ?
ಆ ಕೊಳೆ ರೋಗದ ರೀ ಕಾಡೋದು ಮತ್ತೆ.
ಕೊಳೆ ರೋಗ. ಹಾಂ.
ಕೊಳೆ ರೋಗ, ಗಿಡ ಸಾಯೋದು ರೀ.
ಹ್ಞೂ. ಈಗ ನೀವು ಕೊಳೆ ರೋಗಕ್ಕೆ ಅಂಥೇಳಿ ಸ್ಟಾರ್ಟಿಂಗಿಂದ ನೀವು ಬಡ್ಡಿ ಹಾಕ್ಕೊಂಡ್ರಿ, ಗೊಬ್ಬರ ಹಾಕ್ಕೊಂಡ್ರಿ, ಸ್ಪ್ರೇ ಮಾಡಿದ್ರಿ, ಎಲ್ಲ ಮಾಡಿರಿ.
ಎಲ್ಲ ಮಾಡೇವಿ.
ಈ ಗುಜರಾತ್ ಇಕೋ ಕಂಪ್ನಿಯ ಪ್ರಾಡಕ್ಟ್ ಏನು ಯೂಸ್ ಮಾಡಿರಿ, ಈ ವರ್ಷ ನಿಮ್ಗೆ ಕೊಳೆ ಸಮಸ್ಯೆ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಆಗೈತಿ ಅಥವಾ ಕಂಟ್ರೋಲ್ ಆಗಿಲ್ವೋ?
ಹ್ಞೂ. ಇಲ್ಲ, ಮತ್ತು ಅರ್ಧ ನಡಿ ಹೋಗೇ ಬಿಡ್ತು. ಈಗ ಕಂಟ್ರೋಲ್ ಆಗೈತೆ ಬಿಡ್ರಿ. ಫಸ್ಟ್ನ್ಯಾಗ ಬಂದಿದ್ದು ಮತ್ತೆ ಹೋಗೇ ಬಿಡ್ತಲ್ಲ ಅದು.
ಹಾಂ.
ಈಗ ಕಂಟ್ರೋಲ್ ಆಗೈತೆ ರೀ.
ಹ್ಞೂ. ಈಗ ಅದನ್ನು ಹಾಕಿದ ಮೇಲೆ ನಿಮಗೆ ಆಲ್ಮೋಸ್ಟ್ 99% ಗಿಡ ಸತ್ತಿಲ್ಲ.
ಹ್ಞೂ, ಕಂಟ್ರೋಲ್ ಆಗೈತೆ ಈ ಸಲ.
ಹ್ಞೂ.
ಕೊಳೆ ಇದು ಕೊಳತಿಲ್ಲ.
ಆಮೇಲೆ ಈಗ ನೀವು ಮಾರ್ಕೆಟ್ನ್ಯಾಗ ಕಾಯಿ ಹರಿಯಾತ್ರಿ, ಮೊದಲು ರೇಟ್ ಇರಲಿಲ್ಲ, ಈಗ ರೇಟ್ ಚಲೋ ಬಂದೈತಿ. ಯಾಕೆ ರೇಟ್ ಬಂದಿರ್ಬೋದು ನಿಮ್ಮ ಪ್ರಕಾರ?
ಬಂದೈತಿ ಕಾಯಿ. ಎಲ್ಲ ಮತ್ತು ರೋಗ ಹೆಚ್ಚಿಗೆ ಆಗಿರಿ.
ರೋಗ ಹೆಚ್ಚಿಗಾಗಿ ಬೇರೆ ಎಲ್ಲ ಪ್ಲಾಟ್ಗಳು ಫ್ಲಾಪ್ ಆದಾಗ ಮಾರ್ಕೆಟಿಗೆ ನೀವು ಕಾಯಿ ಒಯ್ಯತ್ತೀರಿ, ರೇಟ್ ಚಲೋ ಸಿಕ್ಕೈತಿ.
ಹ್ಞೂ ಹ್ಞೂ
ಯಾವಾಗಲೂ ಮಾರ್ಕೆಟ್ನಾಗ ಮಳೆ ಹೆಚ್ಚಿನ ಪ್ರಮಾಣದಾಗಿದ್ದಾಗ ಯಾವ ನಾವು ಪ್ರಕಾರದಲ್ಲಿ ನಾವು ಕೊಳೆನ ಕಂಟ್ರೋಲ್ ಮಾಡ್ಕೋತೀವಿ, ಕಾಯಿ ಕೊಳೆಯೋದನ್ನು ಗಿಡ ಕೊಳೆಯೋದನ್ನು ಕಂಟ್ರೋಲ್ ಮಾಡ್ಕೋತೀವೋ ಅವಾಗ ಮಾರ್ಕೆಟ್ನಾಗ ಆಟೋಮೆಟಿಕಲಿ ರೇಟ್ ಸಿಗ್ತೈತಿ.
ಹ್ಞೂ ರೇಟ್ ಸಿಗ್ತೈತೆ.
ಸೊ ನಮ್ಮ ಕರ್ತವ್ಯ ಏನು ಅಂತಂದರೆ, ಯಾವಾಗ ಜಾಸ್ತಿ ಮಳೆ ಆಗ್ತೈತಲ್ಲ ಆವಾಗ ಬರೀ ಕೆಮಿಕಲ್ ಕಂಟ್ರೋಲ್ನಾಗ ಅಷ್ಟೇ ಮಾಡೋಕ್ಕಿಂತನೂ, ಈಗ ನೋಡಿರಿ ನೀವೇ ನೋಡತ್ತೀರಿ, ಆ ಕಡೆ ಎಲ್ಲ ತೋರಿಸ್ಬೇಕಂದ್ರೆ
ಆದ್ರೆ ಇನ್ನು ಮಳೆ ಐತೈತಿ, ಏನು ಮಾಡ್ತೀರಿ ಹೌದಲ್ಲ?
ಹ್ಞೂ ಹ್ಞೂ
ಈಗ ಮತ್ತೆ ಎಲ್ಲಿ ಕಾಣತ್ತಿಲ್ಲ.
ಹಂಗೆ ಕೊಳ್ಯಾತಿಲ್ಲ.
ಆ ಗಿಡ ಕಂಟ್ರೋಲ್ ಕವರ್ ಮಾಡ್ರ ಅನ್ನಷ್ಟು ಅವನು.
ನೀವು ಮುಂದೆ ಬರ್ರಿ, ಮಾತಾಡಿ.
ಹ್ಞೂ.
ನಿಂಪ ನೀವು ಮಾತಾಡ್ಕೊಂತ ಹೋಗ್ರಿ.
ಆದರೆ ಇಲ್ಲಿ ಇಲ್ಲಿ ಆಗತ್ತೈತಿಲ್ಲ, ಹಿಂಗಾದ್ರೆ ತಡನೇ ಇಲ್ಲ ನೋಡ್ರಿ ಅದು.
ಇಲ್ಲಿ ಹಾಂ
ಹಾಂ, ತಪ್ಪಲ ಒಂದು ಜಾಸ್ತಿ ಸರ್.
ಇದೇ ಹಿಂಗೆ ಆಗತ್ತಿಲ್ಲ.
ಹಾಂ ಇಲ್ಲಿ ನೋಡ್ರಿ, ಈಗ ಮೊದಲ ಇಲ್ಲಿ ಕಾಯಿ ಒಳಗೆ ಇಲ್ಲಿ ಮ್ಯಾಲೆ ಸ್ವಲ್ಪ ನೀರು ನಿಂತರೂ ಕೊಳಿತಿತ್ತು ನಿಮಗೆ.
ಹ್ಞೂ ಹ್ಞೂ ಇಲ್ಲ, ಇದು ಇದು ಬರತ್ತಿಲ್ಲ ರೀ.
ಈಗ ಕೊಳೆ ಪ್ರಮಾಣ, ಆಮೇಲೆ ಬಡ್ಡಿ ನೋಡ್ರಿ. ಹ್ಞೂ
ಇದು ಬಂತಂದ್ರೆ ತಡನೇ ಇಲ್ಲ ನೋಡು.
ಹ್ಞೂ.
ಅಲ್ಲೆಲ್ಲ ಆ ಎಲೆ ಹಂಗೆ ಆಗತ್ತೆ, ಆ ಎಲೆ ಹಂಗೆ ಆತಿಲ್ಲ.
ಅದು ಕಾಯಿ ಕೊಳಿತೈತಿ.
ಆಮೇಲೆ ನೀವೇನು ಸ್ಪ್ರೇ ಮಾಡ್ಕೊಂಡ್ರಲ್ಲ, ಸ್ಪ್ರೇ ಮಾಡ್ಕೊಂಡ್ಮ್ಯಾಗ ಚಿಗತ್ ಮೇಲೆ ಏನು ಕಾಯಿ ಬಂದಾವಲ್ಲ, ನೀಟ್ ಅದಾವ.
ಹ್ಞೂ ಈಗ ಕೊಳ್ತಿಲ್ಲ.
ಹಾಂ ರೀ.
ಮುಗೀತದು.
ಅಲ್ಲಿ ನೋಡ್ರಲ್ಲಿ, ಇದು ತಾರಕದ ಸ್ಪೆಷಾಲಿಟಿ ಏನಂತಂದ್ರೆ ಇಷ್ಟು ಚಿಗಿತಿಲ್ಲೋ ಗೊಂಚಲಾಕತಿ ಕಾಯಿದು.
ಹ್ಞೂ.
ಹೋದ ವರ್ಷ ನಿಮಗೆ ಆ ಲಾಸ್ಟ್ ಟೈಮ್ ಹಾಕಿದ್ವಲ್ಲ,
ಏ ಎರಡು ಬಿಡ ಭಾಳ ಲುಕ್ಸಾನ್ ಆತು ಬಿಡ್ರಿ.
ಮತ್ತು ರೀ ಕಾಯಿ ಹರರ್ದು ಹೋಗಿದ್ವಿ ಅವಾಗ.
ನೆಲಕ್ಕೆ ರೀ ಯಾವ ನಮೂನಿ ಬಿತ್ತು. ಅವ್ನು ಅವ್ನು ಹೆಂಗೆ ಸಾಲು ಗುಂಟಲೆ ಇನ್ನದ ನೋಡು, ಅವ್ನು ಒಂದು ಗಿಡಕ್ಕೆ ಕೊಳ್ತಾವ.
ಈಗ ನೋಡ್ರಿ, ಅಲ್ಲಿ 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 ನೋಡ್ರಿ ಅದು.
ನಾನು ಏನು ಹೇಳಿದೆ, ಹಂಗೆ ಆಗತ್ತಿಲ್ಲ. ಇದ ತೊಗೊಂಡೇ ಬಿಡ್ತೈತೆ, ತಡನ ಮಾಡುದಿಲ್ಲ.
ಹ್ಞೂ. ಚಲೋ ಸರ್, ಅವ್ರಿಗೆ ಭಾಳಷ್ಟು ಸಮಸ್ಯೆ ಆಗೋದು ಇದು. ಈಗೇನು ಬರುತ್ತಲ್ಲ ಇದು, ಇದು ನೋಡ್ರಿ,
ನೋಡಲ್ಲಿ
ಹಿಂಗೆ ಕೊಳೆ ಸಮಸ್ಯೆ ಭಾಳ ಬಂದ್ಬಿಡ್ತೈತೆ
ಕೊಳೆ ಬಿದ್ಬಿಡ್ತೈತಿ. ನಾ ಏನು ಹೇಳಿದೆ, ಆ ಗಿಡ ಆತಿಲ್ಲ, ಹುಸಿನ ಇಲ್ಲದ.
ನೋಡ್ರಿ. ಯಾವಾಗಲೂ ಈ ಸಲ ಮಳೆ ಹತ್ತಿದಕ್ಕೆ ಈ ಸಲ ಈಗ ಇಲ್ಲಿ ನೋಡ್ರಿ, ಈ ನಮ್ನಿ ಇಷ್ಟು ಈ ನಮ್ನಿ ನೀರು ನಿಂತಿರ್ತೈತಿ.
ಈಗ ಆಗತ್ತಿಲ್ಲ, ಅದು ತಡ, ಅದು ತೊಗೊಂಡ ಬಿಡ್ದ ತಡಕಿಲ್ಲ, ಹಸಿ ಡುಕ್ಕದಂಗ ಇಲ್ಲಿ ಆಗತ್ತತ್ ನೋಡ ಸೂರ್ಯ. ಇವು ಆಗತ್ತಿಲ್ರಿ, ಹಿಂಗೆ ಆಗತ್ತ ತಡನ ಇಲ್ಲ ಅದು.
ಹಂಗೆ ಆಕತ್ತಲು. ಈಗ ಎಷ್ಟು ದಿನ ಆತು ಸ್ಪ್ರೇ ಮಾಡಿ ಅದಕ್ಕೆ?
ಅವು ಹೊಳವಲ್ರಿ. ನಾಳೆ
ಎಷ್ಟು ದಿನ ಆತು ಸ್ಪ್ರೇ ಮಾಡಿ?
ನಾಳೆ ಸೋಮವಾರ ಬಂದು 15 ದಿನ ಆತ್ರಿ.
ಅದಕ್ಕೆ ಹೊಳು ಅವಶ್ಯಕತೆ ಇಲ್ಲ, ಮಳ್ಯಾಗ ಹೊಡೆದ್ರು ನಡಿತೈತಿ.
ಮಳ್ಯಾಗ ಹೊಡೆದ್ರು ಮತ್ತೆ ಹೇಳ್ಬೇಕಿಲ್ರಿ, ಹೌದಲ್ಲ?
ಹೇಳ್ಬೇಕು ಈಗ ನೋಡ್ರಿ, ಅದ್ರ ಜೊತೆ ಸ್ಪ್ರೇ ಯಾವಾಗ ಮಾಡ್ತಿಲ್ಲ, ಇಮಿಡಿಯೇಟ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಇವೆಲ್ಲ ಕವರ್ ಮಾಡೋಕೆ ಭಾಳಷ್ಟು ಟೈಮ್ ಬೇಕಾಗ್ತೈತಿ. ಶಾರ್ಟ್ಕಟ್ಟಾಗಿ ಹೇಳ್ತೀನಿ ನೋಡ್ರಿ.
ಹ್ಞೂ
ಯಾವಾಗ ಅತಿ ಮಳಿ ಹೆಚ್ಚು ಕಾಡ್ತಿರ್ತಕ್ಕಂಥ ಸಂದರ್ಭ ಏನಿರ್ತೈತಿ, ಆ ಟೈಮ್ನಾಗ ರೋಗ ಮತ್ತು ಕೀಡಿ ಕಂಟ್ರೋಲ್ ಮಾಡೋಕೆ ಯಾವುದೇ ಥರ ರೋಗ ಇರಲಿ, ಅದಕ್ಕೆಲ್ಲಕ್ಕೂ ಸೂಕ್ಷ್ಮಾಣುಜೀವಿಗಳದಾವೆ.
ಹ್ಞೂ
ಈಗ ಯಾವ ಸಂದರ್ಭದಾಗ ಯಾವ ಸೂಕ್ಷ್ಮಾಣುಜೀವಿ ಕೆಲಸ ಯಾವುದ್ರ ಮ್ಯಾಗ ಮಾಡ್ತೈತಿ ಅಂತ ತಿಳ್ಕೊಂಡು ನಾವು ಕೊಟ್ಟಿವಿ ಅಂತಂದ್ರೆ, ಈಗ ನೋಡ್ರಿ, ನಿಮಗೆ ಕೀಡಿ ಸಮಸ್ಯೆಗಳು ಭಾಳ ಕಡಿಮೆ ಆಗೈತಿ ಇದ್ರಾಗ.
ಹ್ಞೂ ಇಲ್ಲ, ಕೀಡಿ ಇಲ್ಲ ಇಲ್ಲ ಮಾತ್ರ.
ಕೀಡಿ ಸಮಸ್ಯೆ ಈ ವರ್ಷ ಭಾಳ ಕಡಿಮೆ ಆಗೈತಿ. ಯಾಕೆ ಹೇಳ್ರಿ?
ಇಲ್ಲ, ಮೊನ್ನೆ ಇತ್ತು ನಂಬುದ.
ಹಾಂ, ಕೀಡಿ ಸಮಸ್ಯೆ ಯಾಕೆ ಭಾಳ ಕಡಿಮೆ ಆಗೈತೆ ಅಂದ್ರೆ ಅದ್ರ ತತ್ತಿ ಮ್ಯಾಗೂ ಕೆಲಸ ಮಾಡಿರ್ತೈತಿ ಇದು.
ಹ್ಞೂ
ಅದ್ರ ತತ್ತಿ ಮ್ಯಾಗ ಕೆಲಸ ಮಾಡಿರ್ತೈತಿ.
ಮತ್ತು ಅದಕ್ಕೆ ಕಮ್ಮಿ ಆಗೋದ್ರಿಪ್ಪ.
ಹಾಂ
ಈ ಕಾಕಡಾಕ ಎಲ್ಲ ಸೋಸದ, ಏನು ಮಾಡಿದ್ರು ಕಮ್ಮಿ ಆಗೋಲ್ಲ.
ಹಾಂ ಹಾಂ, ಅದಕ್ಕೆ ಅದನ್ನು ಕಂಟ್ರೋಲ್ ಅದನ್ನು ಮಾಡ್ಕೊಂಬಿಟ್ರೆ ಅಂದ್ರೆ, ರೆಗ್ಯುಲರ್ ಅದನ್ನು ಯೂಸ್ ಮಾಡ್ಕೊತಿದ್ರಿ ಅಂದ್ರೆ ಅದ್ರ ತತ್ತಿ ಇತ್ತಿ ಎಲ್ಲ ಕಂಟ್ರೋಲ್ ಆಗಿರ್ತೈತಿ. ಸಾಮಾನ್ಯವಾಗಿ ರೈತರು ಎಲ್ಲಿ ಮಿಸ್ಟೇಕ್ ಮಾಡ್ತಾರಂತಂದ್ರೆ, ಒಂದು ಮಳೆ ಸಂಬಂಧ ಹೊಡಿದು ಬಿಡ್ತಾರೆ.
ಹ್ಞೂ
ಎರಡನೇದು, ಯಾವಾಗ ಸಮಸ್ಯೆ ಮೈಮ್ಯಾಗ ಬರ್ತೈತಲ್ಲ ಅವಾಗ ಮಾತ್ರ ಮಾಡಕ್ಕೆ ಹೋಕ್ಕಾರ.
ಆವಾಗ ಹೊಡೆದು
ಸಮಸ್ಯೆ ಆಗೋದೇ ಇಲ್ಲಿ. ನಾವು ಭಾಳಷ್ಟು ರೈತರಿಗೆ ಹೇಳೋದು ಏನು ಅಂತಂದ್ರೆ, ಯಾವಾಗ ನೀವು ಬೆಳೆ ಮಾಡ್ತೀರಿ ಅದು ರೇಟ್ ನಮ್ಮ ಕೈಯಿಂದ ಇರಂಗಿಲ್ಲ, ಒಂದನೇದು.
ಯಾ
ಎರಡನೇದು, ಖರ್ಚು ಕಡಿಮೆದ್ರೊಳಗೆ ಆಗುವಂಥ ಕೆಲಸಗಳು ಅದಾವೆ.
ಹ್ಞೂ
ಈಗ ನೋಡ್ರಿ, ನಾವು 10 ಪಂಪಿಂದ ಔಷಧಿ ಕೊಡ್ತೀವಿ, 450, 600 ರೂಪಾಯಿ, 700 ರೂಪಾಯಿ ಮೇಲೆ ಯಾವ ಔಷಧಿ ಇಲ್ಲ ಅವು. ಸೂಕ್ಷ್ಮಾಣುಜೀವಿಗಳು ಕೆಮಿಕಲ್ ಎಷ್ಟು ಕಾಸ್ಟ್ಲಿ ಅದಾವು, 2000 3000 ಮ್ಯಾಲೆ ಅದಾವೆ.
ಹ್ಞೂ ಕಾಸ್ಟ್ಲಿ.
ಸೂಕ್ಷ್ಮಾಣುಜೀವಿಗಳನ್ನು ಒಂದು ಅದನ್ನು 2 ಸಲ ಬಳಸೋದೇನ, ಅದನ್ನು ಒಂದು ಸಲ ಬಳಸೋಣ, ಎರಡು ಸಲ ಬಳಸೋಣ. ರೆಗ್ಯುಲರ್ ನೀವು ಮೆಣ್ಸಿನ್ಕಾಯಿ ಹಚ್ಚಿದ ಮೇಲೆ ಮುಟ್ರಿಗೆ ರೋಗಕ್ಕೆ ಈ ಗಿಡ ಸಾಯೋದಕ್ಕೆ ಬಡ್ಡಿಗೆ 2 ತಿಂಗ್ಳಿಗೆ ಒಂದು ಸಲ ಬಡ್ಡಿಗೆ ಹಾಕ್ಕೋಬೇಕು. ಮ್ಯಾಲೆ ಸ್ಪ್ರೇ ಮಾಡೋದು ಏನೇನು ಸಂದರ್ಭ ಬರ್ತಾವಲ್ಲ ಅವು ಸ್ಪ್ರೇ ಮಾಡ್ಕೊಂಡು ಇದ್ಬಿಟ್ರೆ ಇನ್ನು ಈಗ ಬರ್ದು ಕೊಡ್ತೀನಿ ನಿಮಗೆ, ಇನ್ನೂ 1-1.5 ತಿಂಗಳು ನೀವು ಕಾಯಿ ಹರಿತೀರಿ ಇದ್ರಾಗ.
ಹ್ಞೂ ಏನು
ಕೆಡೋದೇ ಇಲ್ಲ ಗಿಡ ಇವು.
ಏನು ಯಾಕೆ ಬರೋದಿಲ್ಲ ಇವನು? ಹೌದಲ್ಲ.
ಇಲ್ಲ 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 ಇಲ್ಲ.
ಮಳೆ ಹತ್ತಬಾರ್ದು ನೋಡ್ರಿ ಹಿಂಗೆ.
ಈಗ ನೀವು ಮಾರ್ಕೆಟ್ನಾಗ ನೋಡ್ತೀರಿ,
ಬೇಕಾದಷ್ಟು ಮಳೆ ಹತ್ತಲಿ, 24 ತಾಸು ಮಳೆ ಆಗಲಿ, ನಾವು ಹೇಳ್ದಂಗೆ ಮಾಡಿರಿ, ಎಲ್ಲ ಸಮಸ್ಯೆ ಬಗೆಹರಿತದೆ.
ಹ್ಞೂ ಹ್ಞೂ ಮತ್ತು ಈಗ ಯಾಕೆ ಕೇಳಿಲ್ಲ ನೀವು ಮಳ್ಯಾಗ ಹೊಡ್ರಿ ಅಂತ?
ಮತ್ತು ನಾ ಹೇಳೇನಿ
ಹೌದಲ್ಲಪ್ಪ.
ಮಳ್ಯಾಗ ನೀವು ಮಳ್ಯಾಗ ಅದಿರಿ ಅಂತ ನಾವು ತಿಳ್ಕೊಂಡು ನಿಮ್ಗೆ ಕೊಟ್ಟಿವಿ, ನೀವು ಕೇಳಿಲ್ಲ.
ಹಾಂ.
ನೀವು ಹೊರಪ ಆಗಲಿ ಅಂತೇಳಿ ತಡ್ಕೊಂಡು ಕುಂತೀರಿ.
ಹ್ಞೂ
ಈಗ ಒಂದೇ ಸಲಕ್ಕೆ ಎಲ್ಲ ಸಮಸ್ಯೆ ಎಲ್ಲನೂ ತಿಳ್ಕೊಳಕ್ಕೆ ಆಗಂಗಿಲ್ಲ. ಈಗ ನೀವು ತಿಳ್ಕೊಂಡ್ರಲ್ಲ, ಮಳಿ ದೋ ಅಂತ ಹತ್ತಿದಾಗ ಏನು ಮಾಡ್ಬೇಕು, ಮಳಿ ಇಲ್ದಾಗ ಏನು ಮಾಡ್ಬೇಕು, ಮಳಿ ಇಲ್ದಾಗ ಯಾವ ಚಲೋ ಕೆಲಸ ಮಾಡ್ತಾವ, ಮಳಿ ಇದ್ದಾಗ ಯಾವ ಚಲೋ ಕೆಲಸ ಮಾಡ್ತಾವ.
ಆಗೋಲ್ಲ. ಹ್ಞೂ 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 ಹ್ಞೂ
ಇವತ್ತಿಗೆ ನೋಡ್ರಿ, ನೀವು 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 ಒಯ್ದಿದ್ದ ಮಾರ್ಕೆಟ್ನಾಗ ಕಾಯಿ ಕದರ ಬೇರೆ ಇರ್ತೈತಿ, ಇಲ್ಲ?
ಹೌದು ಸರ್.
ಕಾಯಿದು ರಚನೆನ ಬೇರೆ ಇರ್ತೈತಿ.
ರಚನೆ ಐತ್ರಿ ಸಲ.
ಹಾಂ
ಯಾ ಮೊನ್ನೆ ಅದು ನೋಡಿ ಅವತ್ತು ಅವ ಫಸ್ಟ್ನೇ ಸಲ
ಕಾಯಿ
ಹಾಂ
ಅಲ್ಲ ಹೆಂಗೆ ಕೊಳ್ತಿತ್ತು ನೋಡಿದಿನ ಅದು.
ಹಾಂ, ಕಾಯಿ ಕೊಳ್ತಿತ್ತು ಸರ್, ಡ್ಯಾಮೇಜ್ ಆಗಿತ್ತು ಆದ್ರೆ.
ಹಾಂ
ಏನ್ರಿ ಹಬ್ಬದ ಮರುದಿನ ಅಂತೂ ಚಳಿ ಬರುವವ.
ಹ್ಞೂ
ಏನೋ ಅವತ್ತು ಯಾರು ಹರಿದಿಲ್ಲ ಅಂತ ಹರಿದಿದ್ವಿ ನಾವು 3 ಚೀಲ.
ಹ್ಞೂ
ಗೊತ್ತಿತ್ತು ಎಲ್ಲರೂ ಹಬ್ಬ ಜಿಗಿದಾಡ್ತಾರೆ, ಯಾರು ಹರಿಯಂಗಿಲ್ಲ ಅಂತ.
ಹ್ಞೂ.
ಆದರೂ ನಸುಕಿನಾಗ ಬಂದು ಮಳೆ ಅಂದರು ಆ ದೇವ್ರ ಕುಂತಿಂದ ಬಂದು ದೇವ್ರ ಕುಂದ್ರ ಮಟ್ಟ ಒಂದು 3 ಚೀಲ ಹರಿದಿದ್ವಿ. ಅವ ಐವತ್ತಿರ್ಬಹುದು ಎಲ್ಲ ಚೆಲ್ಲೂಲೇ.
ಈಗ ನಾವು ಕಲಘಟಗಿ ತಾಲೂಕ್ನಾಗ, ಈ ಹುಬ್ಳಿ ತಾಲೂಕ್ನಾಗ ಎಷ್ಟು ಮೆಣ್ಸಿನ್ಗಳ ಪ್ಲಾಟ್ಗಳು ನೋಡಿವಲ್ಲ, ಇಷ್ಟು ಚಂದ ಯಾವೂ ನಿಂತಿಲ್ಲ. ಯಾಕೆ ನಿಂತಿಲ್ಲ ಅಂತಂದ್ರೆ, ಒಂದು ಸಾಯೋ ಪ್ರಾಬ್ಲಮ್, ಗಿಡ ಕೊಳೆಯೋದು ಪ್ರಾಬ್ಲಮ್.
ಹ್ಞೂ
ಕಡೆ ಕುರುಂಗಪ್ಪ.
ಈಗ
ಎರಡನೇದು ಕಾಯಿ ಚಲೋ ಆಗ್ಯಾವ ಅಂದ್ರೂ, ಗಿಡ ಚಲೋ ಅದಾವ ಅಂದ್ರೆ ಕಾಯಿ ಕೊಳ್ತಾವೆ.
ಆ ಮುಟ್ರಿ ನೋಡ್ರಿ, ಅದನ್ನ ಮುಟ್ರಿ ಕಂಟ್ರೋಲ್ ಆಗುದಿಲ್ಲ ಅದು ಅದಲ್ಲ.
ಬಿಡಂಗಿಲ್ಲ
ಹ್ಞೂ
ಅದಕ್ಕೆ
ಮತ್ತೆ.
ಬಿಸಿಲು ಬಿತ್ತಂತ ಅನಾರಿಕ ಆಗತ್ತೆ ಮತ್ತೆ.
ಹೇಳ್ರಿ, ಬಡ್ಡಿಗೆ ಡ್ರೆಂಚ್ ಮಾಡಿರಿ.
ಹ್ಞೂ ಹ್ಞೂ
ಬಡ್ಡಿಗೆ ಔಷಧ ಬಿಟ್ರೆ ಅಂದ್ರೆ ಆಟೋಮೆಟಿಕ್ ಮುಟ್ಟಿ ಓಪನ್ ಆಗ್ತದೆ.
ಹ್ಞೂ
ನೀವೇನು ಮಾಡ್ತಿದ್ದೀರಿ, ಥ್ರಿಪ್ಸ್ ಐತಿ ಅನ್ನೋದು ಮ್ಯಾಗ ಸ್ಪ್ರೇ ಮಾಡೋದು ಕೀಟನಾಶಕನ, ಹಂಗಿರಂಗಿಲ್ಲ ಅದು.
ಹ್ಞೂ
ಈಗ ಕಂಟಿನ್ಯೂ ಮಳೆ ಆದಾಗ ಏನಾಗ್ತದೆ, ಈಗ ನಾವೇ ಈಗ ಕಂಟಿನ್ಯೂ ನೀವು ಕಾಲು ನಿಂತೀರಿ ನೇರಾಗ, ಮನೆಗೆ ಹೋದ ಕೂಡಲೇ ಹೆಂಗೆ ಅನ್ಸತ್ತೆ ನಿಮ್ಮ ಕಾಲು?
ಹ್ಞೂ ಇವ ಮತ್ತೆ ಕೊಳ್ತಾವ ನೋಡ್ರಿ.
ಒಂಥರ ಸೆಳ್ತಂಗೆ ಸೆಳ್ತಂಗೆ ತಣ್ಣಗೆ,
ಇಲ್ಲ ಯಾವ್ದು ಇದನ್ನ ಆಗ್ಯಾವ್ರು ನೋಡ್ರಿ, ನೋಡ್ರಿ ಈಗ ಕಾಣ್ತದೇನ್ರಿ ಹೆಂಗೆ ಹೆಂಗೆ ಮನೆಗೆ ಹೋಗಿಂದ ಹೆಂಗೆ ಉರಿತಾವ ಅವು
ಹೌದಿಲ್ರಿ? ಹಾಂ, ತಡ್ರಿ.
ಹೌದು,
ಈಗ ನಿಮಗೆ
ನೋಡ್ರಿ. ಅದು ಮನೆಗೆ ಹೋಗಿಂದ ಹಂಗೆ ಉರಿಯೋದು ಹೌದಾ?
ಈಗ ಇಲ್ಲೇ ಇಷ್ಟು ಸಮಸ್ಯೆ ನಿಮ್ಗೆ ಆಗತೈತಂದರೆ ಗಿಡಗಳಿಗೂ ಸಹ ಏನಾಗಿರ್ತದೆ, ಬೇರು ಅನ್ನೋದು ಬಂದಾಗಿರ್ತಾವೆ,
ನೋಡ್ರಿ ಹೆಂಗೆ, ನೋಡ್ರಿ ಹೆಂಗೆ ಕೊಳ್ತಾವ.
ಕೊಳಿತಾವೆ.
ಬೇರು ಆ್ಯಕ್ಟಿವ್ ಆಗೋದು ಬಂದಾಗಿರ್ತಾವೆ.
ಹ್ಞೂ
ಯಾವಾಗ ನಿಮಗೆ ಬೇರು ಬಂದಾಗ್ತಾವೋ ಆಗ ಮುಟ್ರು ಶುರು ಆಗ್ತಾವೆ. ಆಹಾರ ಯಾವಾಗ ತಿನ್ನಂಗಿಲ್ಲ, ಆಗ ಆಟೋಮೆಟಿಕ್ ಗಿಡ ವೀಕ್ ಆಗೋದಲ್ಲ.
ಹ್ಞೂ
ಈಗ ಅದಕ್ಕೆ ನಾನು ಲಾಸ್ಟ್ ಟೈಮ್ ಬಂದಾಗ ಹೇಳ್ರಿ ಬಡ್ಡಿಗೆ ಮಾಡ್ಕೊಳ್ರಿ ಅಂದೆ.
ಮತ್ತೆ ವೀಕ್ ಆಗೋದು. ಹ್ಞೂ
ನೀವೇನಂದ್ರೆ ಏ ನೀವೆಲ್ಲ ಆಗ್ಲಾರ್ದು ಹೇಳ್ತೀರಪ್ಪ ಅಂತ ಹೇಳ್ತೀರಿ ನೀವು, ಹೌದಿಲ್ರಿ? ಹೇಳಿದ್ರಿಲ್ಲ ನೀವು ಬಡ್ಡಿಗೆ ಒಂದು ರೌಂಡ್ ಮಾಡ್ಕೊಳ್ರಿ ಅಂತೇಳಿ.
ಹ್ಞೂ ಮತ್ತು ಅವತ್ತು ನೀವು ಹೇಳಿದ್ ಮಾಡೇ ಬಿಟ್ಟೇವ್ರಿ.
ಬಡ್ಡಿಗೆ ನೀವು ಮ್ಯಾಗ ಮಾಡ್ತೀರಿ ಸ್ಪ್ರೇನ.
ಹಾಂ, ಬಡ್ಡಿಗೆ ಮೊದಲ ಇಷ್ಟು ಒಂದು ಸಲ ಹಾಕೇವೆ, ಬಡ್ಡಿಗೆಲ್ಲ ಹಾಕೇವೆ.
ಡ್ರೆಂಚಿಗೆ ಒಂದ್ಸಲ ಡ್ರೆಂಚಿಂಗ್ ಕೊಟ್ಟಾರ. ಈಗ ನಿಮ್ಗೆ ನೋಡ್ರಿ, ಈಗ ನಾವು ಏನು ಹೇಳೋದು, ನಾವೇನು ಇದ್ರೊಳಗ ಮುಚ್ಚುಮರೆ ಇಲ್ಲ.
ಈಗ ಸಮಸ್ಯೆ ಏನೈತಿ, ಅದಕ್ಕೆ ಏನು ಕೊಡಬೇಕು, ಅದನ್ನು ತಿಳ್ಕೊಂಡು ಕೊಡ್ತೀವಿ ಅಂತ ಅನಿಸ್ತೈತೋ ನಿಮಗೆ? ಏನು ವ್ಯಾಪಾರ ಸಲುವಾಗಿ ನಾವು ಏನು ಮಾತಾಡೋಕ್ಕಿಯೋ?
ಹ್ಞೂ ಅನ್ನಿಸ್ತೈತೆ ರೀ. ಏ ಇಲ್ಲ ಇಲ್ಲ, ಏನು ಮತ್ತು ನೋಡಿರಿ, ಹೋದ ವರ್ಷ ಯಾರು ಸಲ ಕೊಟ್ರಿ, ಕೈ ತಪ್ಪಿ ಹೋಯ್ತು, ಏನು ಮಾಡಕ್ಕೆ ಬರ್ತದೆ?
ಹೌದು,
ಮತ್ತೆಲ್ಲ ತಿಳ್ಕೊಂಡ ಕೊಟ್ರಿ.
ಈಗ ನೀವು ಧರಾಮೃತ ಕೊಟ್ಟಾದ್ಮೇಲೆ ಪ್ರತಿ ವರ್ಷ ನಿಮಗೆ ವಿಲ್ಟ್ ಬರೋದಕ್ಕೂ ಈ ವರ್ಷ ವಿಲ್ಟ್ಗೂ ವ್ಯತ್ಯಾಸ ಅನಿಸಿದ್ಯಾ?
ಹ್ಞೂ.
ಗಿಡ ಸಾಯೋದು ಅಲ್ಲ, ಪ್ರತಿ ವರ್ಷ ನಿಮ್ಮ ಗಿಡ ಸಾಯೋದು ಇರ್ತಿತ್ತು.
ಇಲ್ಲ, ಈ ವರ್ಷ ಹಾಕಿದ್ದು ನಾವು ಅದನ್ನು. ಹಾಂ.
ಆದರೆ ಅದ್ರ ಪ್ರಮಾಣ ಅವ ಮೊದಲಿಂದಕ್ಕೂ ಮತ್ತು ಈಗಿಂದಕ್ಕೂ ಇದು ಕೊಟ್ಟಾದ್ಮೇಲೆ.
ಹ್ಞೂ, ಇಲ್ಲ ಹಾಕ್ಯಾವ್ರಿ ಈ ಸಲ.
ಪ್ರಮಾಣ ಅಲ್ಲ, 99% ಸತ್ತಿಲ್ಲ. ಅವಾಗ ಮೊದಲು ಸ್ಟಾರ್ಟಿಂಗ್ ಎಲ್ಲೇ ಏನು ಇದಾಗಿತ್ತು ಅಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಸತ್ತಿದ್ವಲ್ಲ,
ಹ್ಞೂ.
ಹಾಂ,
ಅದನ್ನು ಡ್ರೆಂಚಿಂಗ್ ಹಾಕೊಂಡ್ಮೇಲೆ ಡ್ರಂಚಿಂಗ್ ಹಾಕೊಂಡು
ಈಗೂ ಸಾಯತ್ತವ್ರಿ. ಈಗ ಇದಷ್ಟು ಜಾಗ ಬಿಡವಲ್ದು ಬಿಡ್ರಿ ಅದು ಇಲ್ಲಿ ಹೆಚ್ಕೊಂಡಿದ್ದು.
ಬಟ್ ಏನು ಒಂದು ಎರಡು ಅದಾವ ನಿಮ್ಗೆ ಸಾಲ್ಕ ಹೊಕ್ಕಿದ್ವು ಅವಾಗ.
ಹ್ಞೂ. ಇಲ್ಲ ಈ
ಕೇಳಿ ಮತ್ತೊಂದು.
ಈಗ ನೀವು ಅಂದರೆ ಮಳೆ ಜಾಸ್ತಿ ಇದ್ದಾಗ ಔಷಧಿನೂ ಹೊಡಿತಿದ್ರಿ, ಆದ್ರೆ ಕೊಳೆ ಕಂಟ್ರೋಲ್ ಆಕ್ಕಿದ್ದಿಲ್ಲ.
ಹ್ಞೂ. ಕೊಳೆ ಕಂಟ್ರೋಲ್ ಆಕ್ಕಿದ್ದಿಲ್ಲ.
ಆಮೇಲೆ ಗಿಡ ಎಲ್ಲ ಹಳದಿ ಆಕ್ಕಿತ್ತು.
ಹ್ಞೂ, ಹಳದಿ ಆಕ್ಕಿತ್ತು.
ಆಮೇಲೆ ಕಾಯಿ ಒಂದು ಸಲ ಕೊಳ್ಯಾಕೆ ಚಾಲೂ ಮಾಡಿತ್ತಂದ್ರೆ ನೀವು ಏನು ಹೊಡೆದ್ರು ಕಂಟ್ರೋಲಿಗೆ ಬರ್ತಿದ್ದಿಲ್ಲ.
ಬರ್ತಿದ್ದಿಲ್ಲ.
ಈಗ ನಿಮಗೆ ನಡು ಕೆಮಿಕಲ್ಲು ಮತ್ತು ಈ ಸೂಕ್ಷ್ಮಾಣುಜೀವಿಗಳು ಎಲ್ಲ ಸೇರಿಸಿ ಒಂದು ಸಲ ಡ್ರೆಂಚಿಂಗ್ ಮಾಡ್ಕೊಂಡ್ರಿ, ಆಮೇಲೆ ಒಂದು ಸಲ ಸ್ಪ್ರೇ ಮಾಡ್ಕೊಂಡ್ರಿ, ಎರಡು ಸಲ ಸ್ಪ್ರೇ ಮಾಡಿದ್ರಿ.
ಹ್ಞೂ. ಎರಡು ಸಲ ಆದಷ್ಟು. ಹ್ಞೂ.
ಅದಾದಮೇಲೆ ನಿಮಗೆ ಈಗ ಮತ್ತೆ ಬರ್ತಾ ಇರ್ತಕ್ಕಂಥ ಕಾಯಿಗಳು ಕೊಳೆ ಇರಲಿಲ್ಲ, ಕೊಳೆ ಇಲ್ಲ.
ಇಲ್ಲ, ಕೊಳೆ ಇಲ್ಲ. ಇಲ್ಲ, ಕೊಳೆ ಇಲ್ಲ.
ಆಮೇಲೆ ಹೂವು ಮತ್ತು ಕಾಯಿ ರಚನೆ ನೋಡ್ರಿ ಎಷ್ಟು ಚಂದ ಬರತ್ತಾವ.
ಹ್ಞೂ.
ಆಮೇಲೆ ಕಲರ್ ನೋಡ್ರಿ, ಇಲ್ಲಿ ನೋಡ್ರಿ, ಈಗೇನು ಹೊಸ ಚಿಗುರು ಬಂದು ಏನು ಕಾಯಿ ಆಗ್ತಾ ಇದಾವೋ, ಇಂಥ ಅತೀ ಹೆಚ್ಚಿನ ಮಳೆ ಆಗುವ ಸಂದರ್ಭದಾಗ ಗಿಡದ ರಚನೆ ನೋಡ್ರಿ, ಮಗ್ಗಿ ಕಾಯಿ ಸೊ ಎಲ್ಲನೂ. ಆಮೇಲೆ ಒಂದು ಹಳದಿ ಟೈಪ್ ಎಲೆ ಇಲ್ಲ, ಎಲೆ ನೀಟಾಗಿದಾವೆ ನೋಡ್ರಿ, ಎಲೆ ಫುಲ್ ನೀಟಾಗಿದಾವೆ. ಆಮೇಲೆ ಈ ರೈತರಿಗೆ ಏನು ಒಂದು ರಿಕ್ವೆಸ್ಟ್ ಅಂದರೆ ಎಲ್ಲರಿಗೂ, ನಿಮ್ಗಷ್ಟೇ ಅಂತಲ್ಲ, ನಾವು ಮಳೆ ಜಾಸ್ತಿ ಇದ್ದಾಗ ಕೆಮಿಕಲ್ ಹೊಡೆದ್ರೆ ಕಂಟ್ರೋಲ್ ಆಕತ್ತೆ ಅನ್ನೋದು ಮರಿಬೇಕು.
ಹ್ಞೂ, ಮರಿಬೇಕು.
ಕೆಮಿಕಲ್ಲು ಮತ್ತು ಸಾವಯವ ಏನು ನಾವು ಸೂಕ್ಷ್ಮಾಣುಜೀವಿಗಳ ಆಧಾರಿತ ಏನು ಶಿಲೀಂಧ್ರನಾಶಕ ಕೀಟನಾಶಕ ಅದಾವ, ಅದನ್ನು ಕಾಂಬಿನೇಷನ್ ಮಾಡುವಂಥ ಟೆಕ್ನಾಲಜಿ ಈಗ ಬಂದೈತಿ. ಮೊದಲು ನಾವೇನು ಮಾಡ್ತಿದ್ದೀವಿ, ಯಾವ್ದಾರ ಔಷಧಿನ ಸೂಕ್ಷ್ಮಾಣುಜೀವಿಗಳ ಔಷಧಿ ನಾವೇನ ಕೊಟ್ರೆ ಕೆಮಿಕಲ್ ಜೊತೆ ಮಿಕ್ಸ್ ಮಾಡಿದ್ರೆ ಸತ್ತು ಹೋಗ್ಬಿಡ್ತಿದ್ವು.
ಹ್ಞೂ.
ಈಗ ಎಂಥ ಟೆಕ್ನಾಲಜಿ ಬಂದೈತಿ, ಗುಜರಾತ್ ಇಕೋ ಮೈಕ್ರೋಬಿಯಲ್ ಟೆಕ್ನಾಲಜಿ ಅವ್ರದ್ದು ಏನು ಬಂದೈತಿ ಅಂತಂದ್ರೆ, ಈ ಸೂಕ್ಷ್ಮಾಣುಜೀವಿಗಳನ್ನು ಕೋಟಿಂಗ್ ಟೆಕ್ನಾಲಜಿ ಮಾಡ್ಯಾರ ಅವರು.
ಅದ್ರ ಕುಟ್ಟಕ್ಕೂ ಮಿಕ್ಸ್. ಹ್ಞೂ.
ಇದರಿಂದ ಏನು ಅನುಕೂಲ ಅಂತಂದ್ರೆ, ಯಾವಾಗ ನೀವು ಕೆಮಿಕಲ್ ಜೊತೆ ಈ ಸೂಕ್ಷ್ಮಾಣುಜೀವಿನ ಗೊಬ್ಬರ ಮಿಕ್ಸ್ ಮಾಡ್ತಿರೋ ಅಥವಾ ಶಿಲೀಂಧ್ರನಾಶಕ ಅಥವಾ
ಹ್ಞೂ.
ಕೀಟನಾಶಕನ ಮಿಕ್ಸ್ ಮಾಡ್ತಿರೋ ಅವಾಗ ಏನು ಮಾಡ್ತೈತಿ ಅಂತಂದ್ರೆ, ಯಾವುದೇ ಕೆಮಿಕಲ್ ರಿಯಾಕ್ಷನ್ನು ನೀವು ಮಿಕ್ಸ್ ಮಾಡಿದ್ದ ಒಂದು 2ರಿಂದ 3 ತಾಸು ಕೆಮಿಕಲ್ ಕೆಲಸ ಮಾಡ್ತಿರ್ತದೆ, ರಿಯಾಕ್ಷನ್ ಆಕೈತಿ. ಆ ರಿಯಾಕ್ಷನ್ ಆದಮೇಲೆ ಈ ಸೂಕ್ಷ್ಮಾಣುಗಳು ಜೀವಂತ ಆಗ್ತಾವೆ. ಅಲ್ಲಿ ತನಕ ಇವು ಸುಪ್ತಾವಸ್ಥೆಯೊಳಗಿರ್ತಾವೆ, ಅಂದರೆ ಡಾರ್ಮಂಟ್ ಸ್ಪೋರ್ಸ್ ಅಂತೀವಿ ನಾವು. ಸೊ ಈ ಡಾರ್ಮಂಟ್ ಸ್ಪೋರ್ಸ್ ಯಾವಾಗ ಆ್ಯಕ್ಟಿವೇಟ್ ಆಕ್ಕಾವ ಅಂದ್ರೆ ನೀರಿನ್ಯಾಗ ಹಾಕಿ 2ರಿಂದ 3 ತಾಸು ಮಿಕ್ಸ್ ಆದಮೇಲೆ ಅದ್ರದ್ದು ಕೆಲಸ ಚಾಲು ಆಕೈತಿ. ಸೊ ಇಲ್ಲಿ ರೈತರಿಗೆ ಅನುಕೂಲ ಏನಂತಂದ್ರೆ, ಕಂಟಿನ್ಯೂಸ್ ಆಗಿ ಸುರ್ತಿರತಕ್ಕಂಥ ಮಳೆ ಒಳಗೆ ಕೆಮಿಕಲ್ನಿಂದ ಕಂಟ್ರೋಲಿಗೆ ಬರದೇ ಇರೋ, ಕೆಮಿಕಲ್ನಿಂದ ಕಂಟ್ರೋಲ್ ಬರಲೇ ಇರೋ ಏನು ಈ ರೋಗಗಳದಾವು, ಕೀಟಗಳದಾವು, ಅವೆಲ್ಲನೂ ಕೆಮಿಕಲ್ ಕೆಲಸ ಮಾಡಿಬಿಟ್ಟು ನಂತರ ಮೇಲೆ ಇದ್ರ ಕೆಲಸ ಚಾಲು ಆಕೈತಿ. ಹಾಗಾಗಿ ರೈತರಿಗೆ ಏನಾಕೈತಿ, ಇವತ್ತು ನಾ ಕೆಮಿಕಲ್ ಹೊಡೆದು ಬಂದು ಆರಾಮಂತ ಮಕ್ಕೊಳಕ್ಕೆ ಅಂತ, ಇದ್ರ ಜೊತೆ ಕಾಂಬಿನೇಷನ್ ಮಾಡಿದ್ರಿ ಅಂತಂದ್ರೆ ಇದು ಒಂದು ನಿಮ್ಗೆ ಟೆಕ್ನಾಲಜಿ ಏನು ಮಾಡ್ತದೆ ಅಂದ್ರೆ ಕೆಮಿಕಲ್ ಜೊತೆ ಮಿಕ್ಸ್ ಮಾಡೋ ಟೆಕ್ನಾಲಜಿ ಐತಿ. ಆಮೇಲೆ ಕ್ವಾಲಿಟಿ ನಾವೇನು ಯೂಸ್ ಮಾಡ್ತೀವಲ್ಲ ಸೂಕ್ಷ್ಮಾಣುಜೀವಿಗಳ, ಅದ್ರ ಕ್ವಾಲಿಟಿ, ಆಮೇಲೆ ಅದ್ರದ್ದು CPU count ಅಂತೀವಿ, ಅದು ಹೈಯೆಸ್ಟ್ ಇರೋದ್ರಿಂದ ನಿಮ್ಮ ಬೆಳೆಗಳಿಗೆ ಸ್ಪ್ರೇ ಮಾಡಿದ ನಂತರ ಕೆಮಿಕಲ್ ಕೆಲಸ ಮಾಡದೇ ಇದ್ದಾಗ ಅದು ಮಾಡ್ತತಿ, ಅದು ಮಾಡದೇ ಇದ್ದಾಗ ಕೆಮಿಕಲ್ ಕೆಲಸ ಮಾಡತ್ತೆ. ಅಂದರೆ ನಿಮಗೆ ಒಂದು ಏನಾರ ಒಂದು ಅಟ್ಯಾಕ್ ಮಾಡಬೇಕು ಅಂದರೆ ಎಲ್ಲ ಥರದಿಂದ ಅಟ್ಯಾಕ್ ಮಾಡಿದ್ರೆ ಹೆಂಗೆ ಸಪ್ರೆಸ್ ಆಕ್ಕವು, ಹಂಗೆ ಬರೀ ಕೆಮಿಕಲ್ ಡಿಪೆಂಡೆಂಟ್ ಆಗಬಾರ್ದು. ಆಮೇಲೆ ಅತಿ ಬಿಸಿಲಿದ್ದಾಗ ಕೆಮಿಕಲ್ ವರ್ಕ್ ಮಾಡೋಂಗಿಲ್ಲ, ಅತಿ ಟೆಂಪ್ರೇಚರ್ ಕಡಿಮೆ ಇದ್ದಾಗೂ ಕೆಮಿಕಲ್ ವರ್ಕ್ ಮಾಡೋಂಗಿಲ್ಲ. ಸೊ ಅಂಥ ಸಂದರ್ಭದೊಳಗೆ ಅತಿ ಹಸಿ ಇದ್ದಾಗೂ ನೀವು ಈಗ ಇಂಥ ಹಸಿ ಒಳಗೆ ಇಷ್ಟು ನೀರು ನಿಂತಾವೆ.
ನಾನೇ ಶುರು ಮಾಡ್ತೇನೆ.
ಇಷ್ಟೊತ್ತವರೆಗೂ ನಾವೇನು ಸೂಕ್ಷ್ಮಾಣುಜೀವಿಗಳು ಸೂಕ್ಷ್ಮಾಣುಜೀವಿಗಳು ಅಂತ ಹೇಳ್ತಾ ಇದ್ದೀವಲ್ಲ, ಸೊ ಸೂಕ್ಷ್ಮಾಣುಜೀವಿಗಳಂದ್ರೆ ಏನು, ಅವು ಯಾವ ಥರ ಕೆಲಸ ಮಾಡ್ತವೆ, ಯಾವ ಫಂಗಸ್ಸು, ಯಾವ ಬ್ಯಾಕ್ಟೀರಿಯಾ ಸೂಕ್ಷ್ಮಾಣುಜೀವಿಗಳು ಯಾವುದ್ರ ಮೇಲೆ ಕೆಲಸ ಮಾಡ್ತಾವೆ ಅಂಥೇಳಿ ನಮ್ಮ ಸೂಕ್ಷ್ಮಾಣುಜೀವಿಗಳ ತಜ್ಞರಾದ ಏನು ವೆಂಕಟೇಶ್ ಚಬ್ಬಿ ಅವರು ಇದ್ರ ಬಗ್ಗೆ ರೈತರಿಗೆ ತಿಳಿಸ್ಕೊಡ್ಬೇಕು. ತೋರಿ ವೆಂಕಟೇಶ್ ಅವರು.
ಇದೇನು ಸೂಕ್ಷ್ಮಾಣು ಜೀವಿಗಳೇನಿದಾವಲ್ಲ, ಸೊ ಇವು ಏನಾಗ್ತದೆ ಇಂಥ ವಾತಾವರಣದಲ್ಲಿ ಮತ್ತು ಭಾಳ ವರ್ಸ್ಟ್ ವಾತಾವರಣ ಮತ್ತು ಭಾಳ ಬೆಸ್ಟ್ ವಾತಾವರಣ ಅಂಥ ಸೂಕ್ಷ್ಮ ಜೀವಿಗಳಿಗೆ ಏನಿರೋದಿಲ್ಲ. ಈಗ ನಾವೆಲ್ಲ ಬದುಕ್ತಿದ್ದೀವಿ ಅಂದರೆ ನಾವೆಲ್ಲ ಸೂಕ್ಷ್ಮಾಣು ಜೀವಿಗಳ ಸಂಯೋಜನೆಯಲ್ಲೇ ಬದುಕ್ತಾ ಇರೋದು. ನಾನು ಬದುಕ್ತಿದ್ದೀನಿ ಅಂದರೆ ನಾನು ಒಬ್ಬನೇ ವೆಂಕಟೇಶ್ ಚಬ್ಬಿ ಅಂತ ಇಲ್ಲ, ನನ್ನಲ್ಲಿ 1 ಲಕ್ಷ ಕೋಟಿ ಜೀವರಾಶಿಗಳಿದ್ದಾವೆ. ಕಣ್ಣಿಗೆ ಕಾಣುವಂಥದ್ದು, ಕಣ್ಣಿಗೆ ಕಾಣದಿರುವಂಥದ್ದು.
ಐತ್ರಿ.
ಈ ಕಣ್ಣಿಗೆ ಕಾಣೋದ್ರಲ್ಲಿ ಚರ್ಮ, ಈ ಚರ್ಮ ನಮ್ಮ ಕಣ್ಣಿಗೆ ಕಾಣ್ತಾ, ಈ ಚರ್ಮದ ಮೇಲೆ ಲಕ್ಷ ಕೋಟಿ ಜೀವರಾಶಿಗಳು ಬದುಕ್ತಾ ಇದ್ದಾವೆ.
ಚರ್ಮ ಅಷ್ಟ. ಬದುಕ್ತಾವ್ರಿ.
ಇದಕ್ಕೆ ಬಿಸಿಲು 80 65 ಬಂದರೂ ಏನೂ ಆಗೋದಿಲ್ಲ ಇದಕ್ಕೆ.
ಹ್ಞೂ ಹ್ಞೂ
65 ದುಬೈಲಿ ಬದುಕ್ತಾ ಇದ್ದಾರೆ ಜನಗಳು. ಅತಿ ಕೋಲ್ಡ್ ಆದಂಥ ಇದು ನ್ಯೂಜಿಲ್ಯಾಂಡಲ್ಲಿ ಅತಿ ಬರ್ಫ್ ಬೀಳುವಂಥ ಜಾಗದಲ್ಲೂ ಜನಗಳು ಬದುಕ್ತಾ ಇದ್ದಾರೆ.
ಬದುಕ್ತಾರೆ.
ಯಾಕೆ ಮನುಷ್ಯನ ಬದುಕಲ್ಲಿ ಸೂಕ್ಷ್ಮ ಜೀವಿಗಳು ಬದುಕಿಸ್ತಾ ಇದೆ ಆ ಥರ. ಅದೇ ರೀತಿ ಮಣ್ಣಲ್ಲೂ ಸಹ ಲಕ್ಷ ಕೋಟಿ ಜೀವರಾಶಿಗಳು ಇರ್ತವೆ. ಆ ಜೀವರಾಶಿಗಳು ಇರೋದ್ರಿಂದ ನಾವೆಲ್ಲನೂ ಚೆನ್ನಾಗಿದ್ದೇವೆ. ಸೊ ಈಗ ಈ ಗಿಡಗಳಿಗೆ ಏನು ಸಮಸ್ಯೆ ಬರ್ತದಲ್ಲ, ಈ ಮಳೆಗಾಲ ಮಳೆ ಶುರುವಾದಲ್ಲಿ ಅತಿ ಕೋಲ್ಡ್ ಇರ್ತದೆ, ಅಂದರೆ ಬಿಲೋ 30 ಡಿಗ್ರಿ ಸೆಲ್ಸಿಯಸಲ್ಲಿ ಇರ್ತದೆ. ಇಂಥ ಟೈಮಲ್ಲಿ ಸಾಮಾನ್ಯವಾಗಿ ಈ ಫಂಗಸ್ಗಳು ಹೆಚ್ಚಾಗ್ತವೆ. ಈ ಕೊಳೆ ರೋಗ ಅನ್ನೋದು ಒಂದು ಫಂಗಸ್ಸು.
ಫಂಗಸ್.
ಅದು ಶುಂಠಿಲಿ ಬರಲಿ ಅಥವಾ ಮೆಣಸಿನ್ಕಾಯಲ್ಲಿ ಬರಲಿ, ಬೇರೆ ಯಾವುದೇ ಬೆಳೆಯಲ್ಲಿ ಬರಲಿ, ಅತಿ ಹಿಂಗೆ ಏನು ಕೋಲ್ಡ್ ಇರ್ತದಲ್ಲ, ಇಂಥ ಕೋಲ್ಡ್ ಟೈಮಲ್ಲಿ ಆ ಫಂಗಸ್ಗಳು ಹೆಚ್ಚಾಗ್ತದೆ. ಸೊ ಇಂಥ ಫಂಗಸ್ಗಳನ್ನ ಕಡಿಮೆ ಮಾಡ್ಬೇಕಂದ್ರೆ ಇಂಥ ವಾತಾವರಣದಲ್ಲಿ ಚೆನ್ನಾಗಿ ಕೆಲಸ ಮಾಡೋಂಥ ಫಂಗಸ್ಗಳನ್ನೇ ಕೊಡಬೇಕು. ಈಗ ಹೆಂಗೆ ಕೊಳೆ ರೋಗ ಅನ್ನೋ ಒಂದು ಫಂಗಸ್ಸು, ಟ್ರೈಕೋಡರ್ಮಾ ಅನ್ನೋದು ಒಂದು ಫಂಗಸ್ಸು. ಇದೊಂದು ಕಾಡು ಜಾತಿ ಸೇರಿದಂಥ ಒಂದು ಫಂಗಸ್ಸು ಟ್ರೈಕೋಡರ್ಮಾ. ಸೊ ಇದು ಏನಂದರೆ ಈ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತದೆ. ಆ ಫಂಗಸ್ನ ತಿನ್ನುವಂಥ ಫಂಗಸ್ಸು. ಸೊ ಪ್ರತಿಯೊಂದು ಫಂಗಸ್ಗಳು ಹೆಂಗಿರ್ತದಂದರೆ ಹಿಂಗೆ ಒಳಗಡೆಯಿಂದ ಹೊರಗಡೆಗೆ ಡೆವಲಪ್ಮೆಂಟ್ ಆಗ್ತದೆ. ಬಟ್ ಈ ಟ್ರೈಕೋಡರ್ಮಾ ಫಂಗಸ್ಸು ಹೊರಗಡೆಯಿಂದ ಒಳಗಡೆಗೆ ಬರ್ತದೆ. ಅಂದರೆ ಯಾವುದೇ ಒಂದು ಕೊಳೆ ರೋಗದ ಫಂಗಸ್ ಬೆಳೆದಿದೆ ಅಂದರೆ ಆ ಕೊಳೆ ರೋಗದ ಫಂಗಸ್ನ ಹೊರಗಡೆಯಿಂದ ಕವರ್ ಮಾಡಿ ಅದನ್ನು ಬೆಳೆದೇ ಇದ್ದಾಗ ನೋಡ್ಕೊಂಡ್ಬಿಡ್ತದೆ. ಯಾವಾಗ ಅದು ಬೆಳೆಯೋದಿಲ್ಲ ಆ ಟೈಮಲ್ಲಿ ನಿಮಗೆ ಬರುವಂಥ ಸಮಸ್ಯೆ ಕೊಳೆ ರೋಗಗಳು ಕಡಿಮೆ ಆಗ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಈ ದರಾಮೃತ ಅಂತ ಏನು ಗೊಬ್ಬರ ಕೊಟ್ಟಿದ್ದೇವಲ್ಲ, ಆ ದರಾಮೃತದಲ್ಲಿ ಮೇನ್ ನಮ್ಮದು ದೇಶಿ ಆಕಳ ಸಗಣಿಯಿಂದ ಮಾಡಿರ್ತಾರೆ. ಅದರಲ್ಲಿ ರಾಕ್ ಫಾಸ್ಫೇಟ್ ಇರ್ತದೆ, ಮತ್ತು 54 ಈ ಥರ ಫಂಗಲ್ಲು, ಬ್ಯಾಕ್ಟೀರಿಯಾ ಮತ್ತು ಪ್ರೋಟೋಸೋ ಈ ಥರ ಉತ್ತಮವಾದಂಥ ಕೆಲಸ ಮಾಡೋಂಥ ಜೀವಾಣುಗಳನ್ನ ಮಿಕ್ಸ್ ಮಾಡಿರ್ತೀವಿ.
ಮ್ಯಾಗ ಹಿಂಗೆ ಒಗದ್ ನಡಿತೈತೇನ್ರಿ ಈಗ?
ಇದನ್ನು ಮೇಲ್ಗಡೆ ಒಗಿಬೋದು. ಈಗ ನೀವು ಆ ಮುಂಚೆ ಏನು ಹಾಕೊಂಡಿದ್ದೀರಲ್ಲ ದರಾಮೃತ, ಆ ಗೊಬ್ಬರ ಹಾಕೊಂಡಿರೋದ್ರಿಂದ ನಿಮಗೆ ಇಷ್ಟು ಗಿಡಗಳು ಬದುಕಲಿಕ್ಕೆ ಹೆಚ್ಚು ಸಾಧ್ಯತೆ ಆಗಿದೆ. ಏನಂತೀರಿ ಇದ್ರ ಬಗ್ಗೆ?
ಹೌದು, ಅದ ಒಂದು ಸ್ವಲ್ಪ ಇಲ್ಲೇ ಇಷ್ಟ ಜಾಗ ನೋಡ್ರಿ,
ಅದು ಎಷ್ಟು ಜಾಗದಲ್ಲಿ ಪ್ರಾಬ್ಲಮ್ ಇದ್ರೂ ಸಹ ಗಿಡಗಳು ಇನ್ನೂ ಬದುಕಿದಾವೆ.
ಬದುಕಿದ್ದಾವಲ್ರಿ. ಅಲ್ಲಿ ಒಂದು ಸ್ವಲ್ಪ ಮಣ್ಣು ಹೋಗಿ ಚೆಕಪ್ ಮಾಡೋದು
ಅದು ಮಣ್ಣಂತಲ್ಲ, ಏನಾಗಿರ್ತದೆ ಅಂದರೆ ಶತ್ರು ಜೀವಿಗಳು ಜಾಸ್ತಿ ಇರ್ತವೆ. ಹೆಂಗೆ ಮಿತ್ರ ಈಗ ನೋಡಿ ಇಲ್ಲಿ ಪಾಚಿ ಬೆಳೆದಿದೆ.
ಪಾಚಿ ಅಲ್ರಿ,
ಅಲ್ಲ ಕೇಳ್ರಿ, ಇದು ಪಾಚಿ ಬೆಳೆದಿದ್ದಲ್ಲ, ಒಂದು ಸ್ವಲ್ಪ ಪಾಚಿ ಫೋಕಸ್ ಮಾಡೋಲ್ಲ ಇಲ್ಲ, ಅದು ಎತ್ಕೊಡಿ ಸರ್. ಇಲ್ಲ ಅಲ್ಲಿ ಆ ಕಡೆ ಕಳೆ ಕದ್ದಿದ್ದಲ್ಲ, ಹಾಂ ಅದೇ, ಹಾಂ ಅದು ಅಲ್ಲ ಅದೇ ಅದು ಹಾಂ ಹಾಂ ಅದು ಎತ್ಕೊಳ್ರಿ.
ಇದು ಗೊಬ್ಬರ.
ಈಗ ನೋಡ್ರಿ, ಇದು ಗೊಬ್ಬರದ ಮೇಲೆ ಪಾಚಿ ಬೆಳೆದಿದೆ. ಈ ಪಾಚಿ ಏನು ಮಾಡ್ತದಪ್ಪ ಅಂದರೆ, ಇದನ್ನೇ ನೀವೇನಾದ್ರು ಕೈ ಆಡಿಸ್ಲಿಲ್ಲ ಅಂದರೆ ಇದು ಉಸಿರಾಟ ಆಡೋಕ್ಕೆ ಬಿಡೋದಿಲ್ಲ. ಯಾವಾಗ ಗಿಡಗಳು ಉಸಿರಾಟ ಆಡೋದಿಲ್ಲ ಆವಾಗ ಆಟೋಮೆಟಿಕ್ಕಾಗಿ ಏನಾಗ್ತದೆ, ಈಗ ಅದೇ ನಾವು ಉಸಿರಾಡಲಿಲ್ಲ ನಮಗೇನಾಗ್ತದೆ,
ಉಸಿರು ಕಟ್ಟಕತ್ರಿ.
ಉಸಿರು ಕಟ್ಟಿ ಕಾರ್ಬನ್ ಡೈಆಕ್ಸೈಡ್ ಒಳಗಡೆ ಇದ್ದು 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 ಸತ್ತೋಗ್ತೀವಿ. ಹಂಗೆ ಈ ಪಾಚಿನೂ ಸಹ ಯಾವಾಗ ನೀವು ಇದು ನಾವು ಓಪನ್ ಮಾಡಲಿಲ್ಲ ಅಂದರೆ ಇದು ಪೂರ್ತಿ ದಟ್ಟವಾಗಿ ಬೆಳೀತಂದರೆ ಇದು ಉಸಿರಾಡಕ್ಕೆ ಬಿಡಲ್ಲ ಗಿಡಗಳಿಗೆ. ಆಗ ಆಟೋಮೆಟಿಕ್ ಗಿಡಗಳು ಸಾಯ್ತವೆ. ಇದು ಒಂದು ಕಾರಣ. ಈ ಥರ ಭಾಳಷ್ಟು ಅನಾನುಕೂಲ ಆಗುವಂಥ ಫಂಗಸ್ಗಳು ಇರ್ತವೆ. ಹಾಗಾಗಿ ನಿಮಗೆ ಒಂದೇ ಸಲ ಎಲ್ಲನೂ ಕಂಟ್ರೋಲ್ ಆಗದೆ ಇರ್ಬೋದು. ಆದರೆ 100 ರೂಪಾಯಿದು ನಾವು ನೋಡಿದಾಗ 99 ರೂಪಾಯಿದು ನಿಮಗೆಲ್ಲ ಸಮಸ್ಯೆಗಳು ಕಂಟ್ರೋಲ್ ಆಗಿದೆ. ಹೌದಂತೀರಾ ಇಲ್ಲ ಅಂತೀರಾ?
ಆಗೈತ್ರಿ, ಆಗೈತಿ.
ಹಾಂ, ಅದೇ ರೀತಿ ಟ್ರೈಕೋಡರ್ಮ ಹೆಂಗೆ ಕೆಲಸ ಮಾಡ್ತದೋ ಹಾಗೆ ಧರಾಮೃತದಲ್ಲಿ ಈ ಥರ ಎಲ್ಲ ಜೀವಾಣುಗಳನ್ನ ಹಾಕಿರ್ತೀವಿ. ಹಾಗಾಗಿ ನಿಮಗೆ ಇಲ್ಲಿ ಮ್ಯಾಕ್ಸಿಮಮ್ ಗಿಡಗಳು ಸಾಯ್ದೇ ಬದುಕಿದೆ ಇಂಥ ಇಷ್ಟು ಮಳೆಯಲ್ಲುವೆ.
ಏ ಬದುಕೈತ್ರಿ, ಅವು ಸತ್ತಿ ಸಾಯ್ಲಿಲ್ಲ ಬಿಡ್ರಿ, ಮತ್ತು ಇದ್ದಿದ್ದಾರ ಬದುಕೈತಿ.
ಬದುಕಿದ್ದಾವೆ. ಮತ್ತು ಇದು ಈ ಕಾಯಿಗಳ ಮೇಲೆ ಟ್ರೈಕೋಡರ್ಮ ನೀವು ರೆಗ್ಯುಲರಾಗಿ ಸ್ಪ್ರೇ ಮಾಡ್ಕೊತವ್ರೆ ನಿಮ್ಗೆ ಈ ಕಾಯಿ ಮೇಲೆ ಆಗುವಂಥ ಕೊಳೆ ರೋಗನೂ ಕಂಟ್ರೋಲ್ ಆಗ್ತದೆ. ಎರಡನೇದು, ಮೂರನೇದು ಏನಪ್ಪ ಅಂದರೆ ಬೆವೀರಿಯಾ ಬೆಸಿನ, ಬಯೋ ಪ್ರೊಟೆಕ್ಟ್ ಬಿ ಅಂತ ಕರಿತೀವಿ ನಮ್ಮ ಕಂಪ್ನಿ ಬ್ರ್ಯಾಂಡಿಂಗ್. ಸೊ ಅದೇನು ಮಾಡಿದರೆ ನೀವೇನೇ ಇಲ್ಲಿ ತ್ರಿಪ್ಸಿಗೆ ಈ ಮಳೆಗಾಲದಲ್ಲಿ ನೀವು ಏನೇ ರಾಸಾಯನಿಕ ಕೊಡೋರೆ ಮಳೆ ಆಯ್ತಂದ್ರೆ ಎಲ್ಲ ತೊಳ್ಕೊಂಡು ಹೋಗ್ಬಿಡ್ತದೆ. ಇದು ಬೆವೀರಿಯಾ ಬೆಸಿನ ಫಂಗಸ್ ಏನಿದೆ, ನೀವು ಎಲೆಗಳ ಮೇಲೆ ಹೊಡೆದ್ರೆ ಅದು ಹರ್ಕೊಂಡು ಹೋಗಲ್ಲ, ಎಲೆಗಳ ಮೇಲೆ ಜೀವನ ಮಾಡ್ತಾವೆ ಅವು. ಯಾವಾಗ ಅದು ಎಲೆಗಳ ಮೇಲೆ ಜೀವನ ಮಾಡ್ತಾವೋ
ಅದು ನಮ್ಗೆ ಹೆಂಗೆ ಆತ ಈಗ ನೀವು ಹೇಳಿದ್ ಗೊತ್ತದ.
ಅದು ಯಾವಾಗ ನೀವು ಜೀವನ ಮಾಡ್ತದೋ thrips, mites, white fly, red mite ಯಾವುದು ಕೀಡನಿಲ್ಲ ಬರಕ್ಕೆ ಬಿಡಂಗಿಲ್ಲ.
ಆ ಹುಳುಗಳು ಈ ಸೂಕ್ಷ್ಮಾಣು ಜೀವಿಗೆ ಆಹಾರ.
ಸೊ ಹಾಗಾಗಿ ನಿಮ್ದು ಇದೆಲ್ಲ ಚೆನ್ನಾಗಿ
ಆ ಕೊಳೆ ರೋಗ ಈ ಸೂಕ್ಷ್ಮಾಣು ಜೀವಿಗೆ ಆಹಾರ. ಅವು ಎಷ್ಟು ಕೊಳೆ ಇರ್ತಾವೋ ಅಷ್ಟು ಅವ್ರಿಗೆ ಚಲೋ.
ಮತ್ತು ಇನ್ನೊಂದು ಬ್ಯಾಕ್ಟೀರಿಯಾ, ಸ್ವಲ್ಪ ಮುಂದೆ ಬರಂಗೆ. ಈ ಬ್ಯಾಕ್ಟೀರಿಯಾ ಇದು ನೋಡಿರಿ, ಇದು ಏನಾಗಿದೆ ಅಂದರೆ ಡಿಫಿಷಿಯನ್ಸಿ ಆಗಿದೆ. ಇದು ಕೀಡೆಯಿಂದ ಆಗಿಲ್ಲ ಅಥವಾ ಯಾವುದೋ ರೋಗದಿಂದ ಆಗಿಲ್ಲ. ಕಂಟಿನ್ಯೂ ಏನು ಮಳೆ ಬಂದಿದೆಯಲ್ಲ, ಆ ಮಳೆಗೆ ಆಹಾರ ತೊಗೊಳಕ್ಕಾಗ್ತಿಲ್ಲ, ಬೇರು ಸ್ಟಾಪ್ ಆಗಿರ್ತದೆ ಇಂಥ ಟೈಮಲ್ಲಿ. ಈ ಟೈಮಲ್ಲಿ ಎರಡು ರೀತಿಲಿ ಮಾಡ್ಬೋದು. ಒಂದು, ನಾವೇನು ಮಾಡ್ತೀವಿ, ಮನೆಗೆ ಹೋದ ತಕ್ಷಣ ನಳ ಬಿಟ್ಟು ಅಥವಾ ಬಿಸಿನೀರಲ್ಲಿ ಕಾಲು ತೊಳ್ಕೊತೀವಿ. ಆಗೇನಾಗ್ತದೆ, ನಮ್ಮ ಕಾಲು ಬೆಚ್ಚಗಾಗ್ತದೆ ಅಂತ ಒಳ್ಳೆ ಫೀಲಿಂಗ್ ಬರ್ತದೆ. ಈ ಗಿಡಗಳಿಗೆ ಏನಾಗಿದೆ, ಕಂಟಿನ್ಯೂ ಮಳೆಯಲ್ಲಿ ನಿಂತು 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 ಅದ್ರ ಬೇರು ಇನ್ಆ್ಯಕ್ಟಿವ್ ಆಗಿರ್ತದೆ. ಯಾವಾಗ ಇನ್ಆ್ಯಕ್ಟಿವ್ ಆಗ್ತದೆ, ಫುಡ್ ಅಪ್ಟೇಕ್ ಆಗಲ್ಲ. ಯಾವಾಗ ಫುಡ್ ಅಪ್ಟೇಕ್ ಆಗಲ್ಲ, ಆಟೋಮೆಟಿಕ್ ಗಿಡ ಈ ಥರ ಹಳದಿ ಕಲರ್ ಆಗ್ತದೆ. ಬಟ್ ಇಲ್ಲ ಆಗಿಲ್ಲ, ಬಟ್ ಇಲ್ಲ ಆಗಿದೆ. ಆದರೆ ಮ್ಯಾಕ್ಸಿಮಮ್ ಗಿಡಗಳು ನಿಮ್ಗೆ ಎಲ್ಲೂ ಸಮಸ್ಯೆ ಬಂದಿಲ್ಲ. ಇಂಥ ಟೈಮಲ್ಲಿ ಎರಡು ರೀತಿಲಿ ಮಾಡ್ಬೋದು. ಒಂದು, ನೀರು ಹಾಯಿಸ್ಬೇಕು, ಫ್ಲಡ್ ಇರಿಗೇಷನು. ನೀರು ಹಾಸಿದಾಗ ಏನಾಗ್ತದೆ, ಬೋರ್ವೆಲ್ ನೀರು ಬಿಸಿ ಇರ್ತದೆ, ಅದು ಹಾಸಿದಾಗ ಇದಕ್ಕೆ ಬೆಚ್ಚಗಾಗ್ತದೆ. ಮೇಲ್ಗಡೆ ಇರುವಂಥ ತಣ್ಣಗೆ ಕಡಿಮೆ ಆಗಿ ಬೇರು ಮತ್ತೆ ಆ್ಯಕ್ಟಿವ್ ಆಗ್ತದೆ. ಮತ್ತೆ ಇಲ್ಲಿರುವಂಥ ಅವಶ್ಯಕ ಲಭ್ಯ ಇರುವಂಥ ಆಹಾರನ ತಿಂದು ಮತ್ತೆ ಗಿಡ ಹಸ್ರಾಗ್ತದೆ. ಅದು ಆಗ್ತಿಲ್ಲ, ಮಳೆ ಕಂಟಿನ್ಯೂ ಬೇಡಪ್ಪ, ಅದೇ ರಿಸ್ಕ್ ಬೇಡ ಅಂತಂದರೆ ಯಾವ್ದಾರು ಒಂದು ಸೂಕ್ಷ್ಮಾಣು ಜೀವಿಗಳು ಕನ್ಸೋರ್ಷಿಯ ಆದಂಥ ಪ್ಲಾಂಟಿನಮ್ಮು, ದರತತ್ವ ಶಕ್ತಿ, ಶಾಫ್ಟ್ ಇಂಥದ್ದೇ ನೀವು ಡ್ರೆಂಚಿಂಗ್ ಮಾಡಿರಿ ಬಡ್ಡಿಗೆ, ಮುಂದೆ ನೋಸಲ್ಲಿ ತೆಗ್ದು ಅದಕ್ಕೆ ಒಂದು ಸ್ವಲ್ಪ ನೀರು ಬಿದ್ದಂಗೆ ಆಗ್ತದೆ, ಹೊಸ ನೀರು ಬೆಚ್ಚಿಗೆ. ಆಗ ಆಟೋಮೆಟಿಕ್ ರೂಟು ಆ್ಯಕ್ಟಿವ್ ಆಗ್ತದೆ. ಯಾವಾಗ ರೂಟ್ ಆ್ಯಕ್ಟಿವೇಟ್ ಆಗ್ತದೆ ಮತ್ತು ಇವೆಲ್ಲ ಡಿಫಿಷಿಯನ್ಸಿ ಕಡಿಮೆ ಆಗಿ ಮತ್ತೆ ಗಿಡ ಜಾಸ್ತಿ ಗ್ರೋತ್ ಆಗ್ತದೆ.
ಮಳಿ ಭಾಳ ಬಂತ್ರಿ ನೋಡ್ರಿ.
ಸೊ ಈ ರೀತಿ ನಿಮಗೆ ಇದೆಲ್ಲ ಅನುಕೂಲ ಆಗ್ತದೆ.
ಹ್ಞೂ
ಈ ಸೂಕ್ಷ್ಮ ಬ್ಯಾಕ್ಟೀರಿಯಾಗಳು ಏನಾಗ್ತದೆ, ಎಬೋವ್ 30 ಡಿಗ್ರಿ ಸೆಲ್ಸಿಯಸ್ ಮೇಲೆ ಚೆನ್ನಾಗಿ ಕೆಲಸ ಮಾಡ್ತದೆ.
ಹ್ಞೂ
ಸುಡೋಮೊನಾಸು, ಆಕ್ಟಿನೋಮಿಸಿಸು, ಬೆಸಿಲಸ್ಸು, ಸೊ ಈ ಥರ ಜೀವಾಣುಗಳು ಎಬೋವ್ 30 ಡಿಗ್ರಿ ಸೆಲ್ಸಿಯಸ್ ಮೇಲೆ ಏನು ಕೆಲಸ ಮಾಡ್ತದೆ, ಅದರಿಂದ ಏನಾಗ್ತದೆ, ಈ ಎಲೆಗಳು ಬೆಸಿಲಸ್ ಏನು ಪರ್ಟಿಕ್ಯುಲರ್ ಆಗಿ ಅದು ಫಾಸ್ಫರಸ್ಸು, ಪೊಟ್ಯಾಶು, ನೈಟ್ರೋಜನು ಅದರಲ್ಲಿ ಬೇರೆ ಬೇರೆ ಫ್ಯಾಮಿಲಿಗಳು ಇರ್ತವೆ.
ಹ್ಞೂ ಹ್ಞೂ
ಸುಡೋಮೊನಾಸು ಫಾಸ್ಫರಸ್ ಅಪ್ಟೇಕ್ ಮಾಡಿಕೊಡ್ತದೆ, ಬೆಸಿಲಸ್ಸು ಪೊಟ್ಯಾಶ್ ಅಪ್ಟೇಕ್ ಮಾಡಿಕೊಡ್ತದೆ, ಅಜಿಟೋಬ್ಯಾಕ್ಟರು ನೈಟ್ರೋಜನ್ ಅಪ್ಟೇಕ್ ಮಾಡಿಕೊಡ್ತದೆ.
ಹ್ಞೂ
ಈ ಥರ ಕನ್ಸೋರ್ಷಿಯ ಇರ್ತದೆ ಅದರಲ್ಲಿ ಗೋಲ್ಡ್ WS ಅಲ್ಲಿ.
ಹ್ಞೂ
ನೀವು ಆ ಗೋಲ್ಡ್ WS regular ಹೊಡ್ಕೊಳ್ಳೋದ್ರಿಂದ ಇಷ್ಟು ಗಿಡ ಗ್ರೀನಿಶ್ ಆಗಿದೆ.
10 ನಿಮಿಷ ಗ್ಯಾಪ್ ಕೊಟ್ಟಿಲ್ಲ ಮತ್ತೆ ಮಳೆ ಬರ್ತೈತಿ. ಹಿಂಗೆ ಇಂಥ ವಾತಾವರಣದಾಗ ಏನಾಗ್ತೈತಿ, ಈಗ ಬಂದು ನೋಡ್ರಿ ಎಲ್ಲ ಎಲೆ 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 ನೀರು ನಿಲ್ಲಕತ್ತಲ್ಲ, ಯಾವಾಗ ನೀರು ನಿಲ್ತತೋ ಅವಾಗ ರೋಗ ಸ್ಪ್ರೆಡ್ ಆಗಕ್ಕೆ ಚಲೋ ಆಗ್ಬಿಡ್ತೈತಿ.
ಹ್ಞೂ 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 ಹ್ಞೂ
ಸೊ ನಮ್ಮ ಸೂಕ್ಷ್ಮಾಣುಜೀವಿ ಅಲ್ಲಿ ಇತ್ತಂದ್ರೆ ಯಾವಾಗ ಅದು ರೋಗ ಫಂಗಸ್ ಡೆವಲಪ್ ಆಗತ್ತೋ ಅದನ್ನ ಇದು ತಿಂದು ಬದುಕ್ತೈತಿ ಇಂಥ ಟೈಮ್ನಾಗ.
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು ಕೆಮಿಕಲ್ ಒಂದೇ ಅಲ್ಲ, ಕೆಮಿಕಲ್ ಜೊತೆ ಮಿಕ್ಸ್ ಮಾಡೋ ಏನು ಟೆಕ್ನಾಲಜಿ ಬಂದೈತಿ ಅದನ್ನು ಈ ಸೂಕ್ಷ್ಮಾಣುಜೀವಿ ಏನು ಶಿಲೀಂಧ್ರನಾಶಕ ಇರ್ತಾವೋ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಾಡಿದ್ರಿ ಅಂದ್ರೆ ನಿಮ್ಗೆ ಕೊಳೆ ನಿಲ್ತೈತಿ, ಕಾಯಿ ಚಲೋ ಡೆವಲಪ್ ಆಕ್ಕವ, ಕಾಯಿ ಕೊಳೆಯಂಗಿಲ್ಲ, ಗಿಡ ಇನ್ನೂ ಒಂದಿಷ್ಟು ದಿನ ಕಾಯಿ ಹರಿಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮ ಅನುಭವದ ಪ್ರಕಾರ ಈಗ ಮೆಣಸಿನ್ಕಾಯಿ ರೇಟ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು
ಹ್ಞೂ ಮತ್ತು ಇದೆಲ್ಲ ಕಮ್ಮಿ ಆಗ್ಯಾವ ರೀ, ಜಾಸ್ತಿ ಆಗಿದ್ದು.
ಅಂದರೆ, ಭಾಳಷ್ಟು ರೈತರ ಕಡೆ ಮಾಲಿಲ್ಲ, ಗಿಡ ಸತ್ತೋಗಿದ್ದಾವೆ.
ಹ್ಞೂ ಇಲ್ಲ ಇಲ್ಲ.
ಆ ಕಾರಣದಿಂದ ನಿಮ್ಮಲ್ಲಿಗೆ ನಿಮಗೆ ರೇಟ್ ಸಿಗ್ತಾಯಿದೆ.
ಹ್ಞೂ
ನಿಮ್ಗೆ ಯಾಕೆ ರೇಟ್ ಸಿಗ್ತಾಯಿದೆ?
ಅದೆಲ್ಲ ಕಮ್ಮಿ ಆಗ್ಯಾವ ರೀ.
ನೀವು ಬದುಕಿಸಿದ್ದೀರಿ ಗಿಡಗಳನ್ನ, ಯಾವುದೂ ಸಾಯಕ್ಕೆ ಬಿಟ್ಟಿಲ್ಲ,
ಹ್ಞೂ
ಅವ್ರ ಮಾರ್ಕೆಟ್ನಾಗ ದಿನ ಒಂದು 50 ಜನಕ್ಕೆ ರೈತರು ಸಿಗ್ತಾರೆ, ಅವ್ರದ್ದೆಲ್ಲ ಪರಿಸ್ಥಿತಿ ಗೊತ್ತಿರ್ತಾವ ಅವ್ರಿಗೆ.
ಹ್ಞೂ ಹ್ಞೂ
ಹೌದಲ್ರಿ? ಹಾಗಾಗಿ ಯಾವಾಗ ನಿಮ್ಮ ಬೆಳೆ ಬೇರೆ ಕಡೆ ಕಡಿಮೆ ಇರ್ತದೆ, ಕಡಿಮೆ ಇದ್ದಾಗ ನೀವು ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮ ಆಟೋಮೆಟಿಕ್ ನಿಮಗೆ ಆದಾಯ ಹೆಚ್ಚಾಗ್ತದೆ.
ಹ್ಞೂ
ನಾವು ರೈತರಿಗೆ ಇದನ್ನೇ ಕೇಳ್ಕೊಳ್ಳೋದು, ತಂತ್ರಜ್ಞಾನಗಳನ್ನ ಬಳಸ್ಕೊಳ್ಳಿ.
ಹ್ಞೂ ಹ್ಞೂ
ಬರೀ ರಾಸಾಯನಿಕ ಒಂದೇ ಪರಿಹಾರ ಅಲ್ಲ ಜೀವನದಲ್ಲಿ, ಪರಿಹಾರ ಭಾಳಷ್ಟು ಇರ್ತವೆ.
ಮತ್ತು ರಾಸಾಯನಿಕ, ಬರೀ ರಾಸಾಯನಿಕ ಬಳಸೋದ್ರಿಂದ ಖರ್ಚುನು ಜಾಸ್ತಿ,
ಅದನ್ನು ಹುಡುಕಿ
ಹ್ಞೂ ಜಾಸ್ತಿ ಆಗೈತೆ ಖರ್ಚು.
ಖರ್ಚು ಸಿಕ್ಕಾಪಟ್ಟೆ ಬರ್ತೈತಿ, ಡಬಲ್ ಖರ್ಚು ಆಕೈತಿ.
ಅದು ಡಬಲ್ ಕರ್ ರೇಟ್ ರೀ.
ಪರಿಹಾರ ಹುಡುಕಿ ಇರ್ತದೆ.
ಹ್ಞೂ
ನಿಮ್ಮಂಥ ರೈತರನ್ನ ಅವರು ಕೇಳಿ, ನೀವು ಈ ಥರ ವಿಚಾರಗಳನ್ನ ಹೇಳ್ರಿ.
ಹ್ಞೂ
99 ಒಳ್ಳೆಯದನ್ನ ಹೇಳ್ರಿ, ಒಂದು ಭಾಗ ಕೆಟ್ಟದಾಗಿದ್ರೆ ಅದನ್ನು
ಯಾ
ಇವತ್ತು ವಿಡಿಯೋ ಮಾಡೋಕೆ ಕಾರಣ ಏನು ಗೊತ್ತೇನ್ರಿ,
ಮರ್ತು ಬಿಡ್ರಿ.
ಹ್ಞೂ
ಭಾಳಷ್ಟು ರೈತರು ನಾವು ಅಂಗಡಿಗೆ ಬಂದಾಗ ನಾವು ಹೇಳಿದ್ ಕೇಳೋದಿಲ್ಲ.
ಹ್ಞೂ ಹ್ಞೂ ಹೇಳು.
ಹಾಂ, ಯಾಕೆ ಕೇಳೋದಿಲ್ಲ ಅಂದರೆ ಬರೀ ನಾವು ವ್ಯಾಪಾರ ಕುಂತೀವಿ ಅಂತ ಅವ್ರದ್ದು ವಿಚಾರ ಇರ್ತೈತಿ.
ಹ್ಞೂ ಹ್ಞೂ
ನಾವೇನು ಹೇಳೋದು ಅಂದರೆ ನಿಮ್ಮ ಹೊಲದೊಳಗೆ ನಿಮ್ಮ ಕಣ್ಣಾರೆ ನಿಮಗೆ ತೋರಿಸ್ಬೇಕು ಅಂತ.
ಹ್ಞೂ
ಯಾವತ್ತು ನೀವು ಇಂಥ ಮಳೆ ನೋಡ್ರಿ, ಈಗ ನೋಡ್ರಿ ಮತ್ತೆ ಮಳೆ ನೋಡ್ರಿ, ಯಾವ ನಮೂನಿ ಬರೋ ಕಂಟಿನ್ಯೂಸ್ ಮಳೆ ಬಂದಾಗ ಯಾವ ರೀತಿ ಇದನ್ನು ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ತೋರಿಸೋ ಸಂಬಂಧ ನಾವು ಇವತ್ತು ವಿಡಿಯೋ ಮಾಡಿದ್ವಿ.
ಮತ್ತೆ ಶುರು ಆತು.
ಈಗ ಮತ್ತೆ ನೀವು ಗಿಡ ಸಾಯತೈತಂತೀರಿ, ಆದರೆ ಆವಾಗ ಸಾಯೋದಕ್ಕೂ ಆವಾಗ ಒಂದು ಕಂಟಿನ್ಯೂ ಒಂದು 10 ಗಿಡ ಸಾಯ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಡ್ರೆಂಚಿಂಗ್ ಮಾಡಿರಿ, ಆಗ ಎಷ್ಟು ಗಿಡ ಬದುಕುದು?
ಅದು ಅಷ್ಟು ಬದುಕ್ಯಾವ ನೋಡಿ, ಹೋಗೇ ಬಿಡ್ರಿ.
ಅಷ್ಟು ಬದುಕುದು.
ಹ್ಞೂ.
ಮತ್ತೀಗ ಮತ್ತೆ ಸಾಯ್ತಿದೆ ಅಂತಿದ್ದೀರಿ.
ಹಾಂ, ಮತ್ತು ಸಾಕದ್ರಿ.
ಆದರೆ ಮತ್ತೆ ಅದು ಔಷಧ ಮಾಡ್ಕೊಂಡು ಮತ್ತೆ ಎಷ್ಟು ಈಗ ಒಂದು ಎಕರೆದಲ್ಲಿ ಇದು ಎಷ್ಟು ಎಕರೆ ಇದೆ ಇದು?
ಹ್ಞೂ. 1.5 ಎಕರೆ ಆತ.
ಈ 1.5 ಎಕರೆಯಲ್ಲಿ ಎಷ್ಟು ಭಾಗ ನಿಮ್ದು ಹೋಗಿದೆ? ಎಷ್ಟು ಒಂದು ಗುಂಟೆ ಹೋಗಿದೆಯಾ ಅಥವಾ 10 ಗುಂಟೆ ಹೋಗಿದೆಯಾ?
ಅಯ್ಯ, 10%, 10%.
ಒಂದು ಗುಂಟೆ ಮ್ಯಾಗ ಹೋಗೈತೆ ರೀ.
ಒಂದು ಗುಂಟೆ ಮ್ಯಾಗ ಅಷ್ಟೇ ಹೋಗಿದೆ.
ಹ್ಞೂ.
ಒಂದು ಎಕರೆಯಲ್ಲಿ 40 ಗುಂಟೆ ಜಾಗದಲ್ಲಿ, 40 ಗುಂಟೆ ಅಲ್ಲ, ಒಂದು ಎಕರೆಗೆ 40 ಗುಂಟೆ ಜಾಗದಲ್ಲಿ ಕೇವಲ ಒಂದು ಗುಂಟೆ ಹೋದ್ರೆ ಏನು ಸಮಸ್ಯೆ ಅಲ್ಲ.
ಹ್ಞೂ.
ಆದರೆ ಎಷ್ಟೋ ಜನದ 40 ಗುಂಟೆಗೂ 40 ಗುಂಟೆನೂ ಹೋಗ್ತಾ ಇದ್ದಾವೆ.
ಹ್ಞೂ.
ಒಂದು ಎಕರೆ ಒಂದು ಎಕರೆನೂ ಸಾಯ್ತಾ ಇದ್ದಾವೆ ಗಿಡಗಳು. ಅಂತಾರೆ ಇದು ಬೆಸ್ಟ್ ಅಂತೀರೋ ಏನಂತೀರಿ ಇಂಥ ಕಂಡೀಷನ್?
ಇಲ್ಲ, ಮತ್ತು ಬೆಸ್ಟ್ ರೀ. ಮತ್ತು ಬದುಕೈತೆ ಅಂದ್ರೆ ಮತ್ತು ಅದು ಒಳ್ಳೇದಲ್ಲ ರೀ.
ಇದೊಂದು ಸ್ವಲ್ಪ ಫೋಕಸ್ ಮಾಡಿರಿ.
ನೋಡ್ರಿ, ನೀವು ಹೊಸ್ದಾಗಿ ಏನು ಚಿಗುರು ಬಂದು ಕಾಯಿ ಸೆಟ್ ಆಗೈತಲ್ಲ, ಅದು ಕಾಯಿ ನೋಡ್ರಿ ಎಷ್ಟು ಎಷ್ಟು
ಹ್ಞೂ. ಅದು ಅಲ್ಲಿ ತೋರ್ಸಿನಿಲ್ಲ ರೀ, ಅದು ಕೊಳ್ಯಾತ ಬಿಟ್ಟೈತೆ ನೋಡಿರಿ ಅದು. ನಾಳೆ ಮತ್ತು ಹೊಡಿಬೇಕು, ನಾಳೆಯಾರ ನಾಡ್ದು.
ಹೊಡೀರಿ, ವಾರಕ್ಕೊಂದ್ಸಲಿ ಹೊಡೀರಿ, ಏನು ಪ್ರಾಬ್ಲಮ್ ಇಲ್ಲ.
ನಾ ಹೇಳಿದ್ನಲ್ಲ, ಈಗ ನಿಮ್ಗೆ ಕ್ಲಿಯರ್ ಆತಲ್ಲ.
ಹ್ಞೂ.
ನಿಮ್ಮ
ಈಗ ರೈತರಿಗೆ ಯಾವ ನಿಮ್ಮ ಅಭಿಪ್ರಾಯ ಹೇಳ್ರಿ, ರೈತರಿಗೆ ಏನು ಹೇಳ್ಬೇಕಂತ ಇಚ್ಛೆ ಪಡ್ತೀರಿ? ಈ ಹೊಸ ಹೊಸ ಸೂಕ್ಷ್ಮಾಣುಜೀವಿ ತಂತ್ರಜ್ಞಾನ ಬಳಸೋದ್ರಿಂದ ಏನೇನು ಅನುಕೂಲ ಆಗುತ್ತೆ? ಒಂದೆರಡು ನಿಮಿಷದಲ್ಲಿ ನೀವು ಹೇಳಿ ನಮ್ಮ ವೀಕ್ಷಕರಿಗೆ.
ಇಲ್ಲ, ಮತ್ತು ಅನುಕೂಲ ಆಗೈತೆ ರೀ. ಮತ್ತು ಅನುಕೂಲ ಆಗಿಲ್ಲ ಅಂದ್ರೆ ಅನುಕೂಲ ಆದಲ್ಲೇ ಹೇಳಾಕತ್ತೀವಿ. ಮತ್ತು ರೀ ನಮಗೆ ಒಳ್ಳೇದಾಗಿದ್ದೇ ಹೇಳತ್ತೀವಲ್ಲ, ನಮಗೆ ಕೆಟ್ಟದ್ದಾಗಿದ್ರೆ ಇಲ್ಲರಿಪ್ಪ ನಮ್ಗೆ ಕೆಟ್ಟದ್ದಾಗೈತಿ.
ನಾವು ಅವು ಬಳಸಿದ್ದು ಬಾಕ್ಸ್ ಅದಾವನ್ರಿ ಇಲ್ಲಿ?
ಹಾಂ, ಒಗದೇವ್ರಿಲ್ಲ.
ಹೌದಾ?
ಅಲ್ಲ, ಈಗ ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ರ, ಒಳ್ಳೇದಾಗೈತೆ ಅಂತ ಹೇಳತ್ತನಿಲ್ಲ.
ಅಲ್ಲ, ಮತ್ತೆ ಹಿಂಗೆ ಬಳಸ್ರಿ ಅಂತ ಹೇಳ್ತೀರೋ ಅಥವಾ ಬೇಡ ಅಂತ ಹೇಳ್ತೀರೋ?
ಏ ಬಳಸ್ರಿ, ಏ ಬಳಸ್ರಿ ಅಂತ ಹೇಳ,
ಅದನ್ನೇ ಹೇಳ್ರಿ ಒಂದು ಸ್ವಲ್ಪ ಬಾಯಿ ಬಿಟ್ಟು.
ಏ ಬಳಸ್ ಅಂತ ಹೇಳತ್ತೇವಲ್ಲ ರೀ, ನಮ್ಮ ಬ್ಯಾಡ ಅಂತೇನು.
ಹಾಂ.
ಪಾಪ ಎಲ್ಲರಿಗೂ ಒಳ್ಳೇದಾದ್ರೆ ಒಳ್ಳೇದಲ್ಲ ರೀ.
ಏನ್ರಿ ರೈತರಿಗೆ ಇತ್ತಿತ್ಲಾಗ ಏನಾಗೈತಿ ಅಂದ್ರೆ ಖರ್ಚು ಮಾಡ್ತಾರೋ, ಬೆಳೆ ಕೈಗೆ ಬರುದಿಲ್ಲ.
ಹ್ಞೂ. ಬರುದಿಲ್ಲ. ಖರ್ಚು ಮಾಡುದ್ರಿ ಹೆಂಗೆ ಹಾಳಂದ್ರೆ.
ಮಳಿ ಜೋರು ಬಂತವ್ರ ಆಮೇಲೆ ಮಾಡೋಣ.
ಹ್ಞೂ, ಸರ್, ಆಯ್ತು.